ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಕಿಷ್ಕಿಂಧಾ ಕಾಂಡದಲ್ಲಿ ಸ್ವಯಂಪ್ರಭೆಯು ವಾನರರಿಗೆ ವೃಕ್ಷಬಿಲ ವೃತ್ತಾಂತವನ್ನು ಹೇಳಿದುದು ಎಂಬ ಐವತ್ತೊಂದನೆಯ ಸರ್ಗಕ್ಕೆ ಸ್ವಾಗತ. ಹೀಗೆ ಹನುಮಂತನು ಆ ತಾಪಸಿಯನ್ನು ಪ್ರಶ್ನೆ ಮಾಡಿ, ಅಂದರೆ ಆ ಸಂದರ್ಭದಲ್ಲಿ ವಾನರರೆಲ್ಲರೂ ಬಾಯಾರಿಕೆಯಿಂದ ಬಳಲಿದವರಾಗಿ ನೀರಿನ ಸೆಲೆ ಇರಬಹುದೆಂಬ ಕಾರಣದಿಂದಾಗಿ ಆ ವೃಕ್ಷ ಬಿಲವನ್ನು ಹೊಕ್ಕಿರುತ್ತಾರೆ. ಅಲ್ಲಿ ಸ್ವಯಂ ಪ್ರಭೆಯನ್ನು ಕಂಡು ಅಲ್ಲಿನ ನೀರ ನೀರು ಮತ್ತಿತರ ಆಹಾರ ಫಲಮೂಲಾದಿಗಳನ್ನು ಉಪಯೋಗಿಸುವ ಮುನ್ನ ಅದರ ಮೂಲವೇನೆಂದು ಆ ತಾಪಸಿಯನ್ನು ಪ್ರಶ್ನಿಸಿರುತ್ತಾರೆ. ತಾಪಸಿಯನ್ನು ಹನುಮಂತನು ಪ್ರಶ್ನೆ ಮಾಡಿ ಪುನಃ ಮಹಾನುಭಾವೆಯಾದ ಆಕೆಯನ್ನು ಕುರಿತು, ಎಲೈ ಧಾರ್ಮಿಕಳೇ, ನಾವು ಮಾರ್ಗಶ್ರಮದಿಂದ ಬಳಲಿ ಹಸಿವು ಬಾಯಾರಿಕೆಗಳಿಂದ ಪೀಡಿತರಾಗಿ ಇಲ್ಲಿ ಜಲ ಫಲಾದಿಗಳು ಸಿಕ್ಕಬಹುದೆಂದೆನಿಸಿ ಹಿಂದು ಮುಂದು ನೋಡದೆ ಎಲ್ಲರೂ ಕತ್ತಲೆ ಕವಿದ ಈ ಬಿಲದೊಳಗೆ ಪ್ರವೇಶಿಸಿಬಿಟ್ಟೆವು. ಮುಖ್ಯವಾಗಿ ನಾವು ಹಸಿವನ್ನು ಬಾಯಾರಿಕೆಯನ್ನು ತಡೆಯಲಾರದುದಕ್ಕಾಗಿ ಈ ಮಹಾಬಿಲಕ್ಕೆ ಬಂದು ಬಿಟ್ಟೆವೇ ಹೊರತು ಬೇರೆಯಲ್ಲ. ಇಲ್ಲಿನ ಅದ್ಭುತಗಳಾದ ದಿವ್ಯ ಪದಾರ್ಥಗಳನ್ನು ನೋಡಿದೊಡನೆ ನಮಗೆ ಮಹಾಭಯವೂ ಅತ್ಯಾಶ್ಚರ್ಯವೂ ಉಂಟಾಗಿರುವುದು. ಈಗ ನಮಗೆ ಏನೊಂದು ತೋರದಿರುವುದು, ಹಿಂದು ಮುಂದು ತೋರದೆ ಸ್ತಬ್ಧರಾಗಿರುವೆವು. ಆಹಾ, ಬಾಲಸೂರ್ಯನಂತೆ ಹೊಳೆಯುತ್ತಿರುವ ಈ ಸುವರ್ಣ ವೃಕ್ಷಗಳನ್ನು, ರುಚಿಯಾಗಿಯೂ ಶುದ್ಧವಾಗಿಯೂ ಇರುವ ಈ ಫಲಮೂಲಗಳನ್ನು, ಸ್ವರ್ಣ ವಿಮಾನಗಳನ್ನು, ಚಿನ್ನದ ಗವಾಕ್ಷಗಳುಳ್ಳ ರತ್ನ ಖಚಿತಗಳಾದ ಈ ಬೆಳ್ಳಿಯ ಮನೆಗಳನ್ನು ನೋಡಿ ನಮಗೆ ಅತ್ಯಾಶ್ಚರ್ಯವು ಹುಟ್ಟಿರುವುದು. ಇವೆಲ್ಲವೂ ಯಾರಿಗೆ ಸೇರಿದವು? ಪುಷ್ಪಗಳಿಂದಲೂ ಉತ್ತಮ ಫಲಗಳಿಂದಲೂ ಕೂಡಿ ಪವಿತ್ರಗಳಾದ ಈ ಸುವರ್ಣ ವೃಕ್ಷಗಳು ಯಾರ ಪ್ರಭಾವದಿಂದ ಹುಟ್ಟಿರುವವು? ಸ್ವಚ್ಛವಾದ ನೀರಿನಲ್ಲಿ ಈ ಚಿನ್ನದ ಕಮಲಗಳು ಹುಟ್ಟಿರುವ ಕಾರಣವೇನು? ಇಲ್ಲಿನ ಮಡುಗಳಲ್ಲಿರುವ ಆಮೆ, ಮೀನು ಮೊದಲಾದ ಜಲಚರ ಪ್ರಾಣಿಗಳೂ ಕೂಡ ಸ್ವರ್ಣಮಯಗಳಾಗಿಯೇ ತೋರುತ್ತಿರುವವು. ಇವೆಲ್ಲವೂ ಉಂಟಾದುದು ಹೇಗೆ? ನಿನ್ನ ತಪೋಮಹಿಮೆಯಿಂದಲೇ ಈ ಅದ್ಭುತ ವಸ್ತುಗಳು ಕಾಣುವವೇ ಅಥವಾ ಬೇರೊಬ್ಬರ ಪ್ರಭಾವದಿಂದ ಇವು ಹುಟ್ಟಿರುವವೇ? ನಮ್ಮೊಬ್ಬರಿಗೂ ವಿಷ ಈ ವಿಷಯವು ತಿಳಿಯದುದರಿಂದ ನಮ್ಮ ಶಂಕೆಯನ್ನು ನೀನೇ ಪರಿಹರಿಸಬೇಕು ಎಂದನು. ಧರ್ಮಚಾರಿಣಿಯಾದ ಆ ತಾಪಸಿಯು ಪ್ರಾಣಿ ಹಿತದಲ್ಲಿಯೇ ನಿರತಳಾದುದರಿಂದ ಆ ಹನುಮಂತನನ್ನು ಕುರಿತು, ಎಲೈ, ಮಯನೆಂಬ ಮಹಾತೇಜಸ್ವಿಯಾದ ದಾನವೋತ್ತಮನೊಬ್ಬನುಂಟು. ಅವನು ಬಹಳ ಮಾಯಾವಿಯು. ಅವನಿಂದಲೇ ಈ ಬಂಗಾರದ ತೋಟವೆಲ್ಲವೂ ನಿರ್ಮಿಸಲ್ಪಟ್ಟಿತು. ಪೂರ್ವದಲ್ಲಿ ಆ ಮಯನೇ ಸಮಸ್ತ ದಾನವರಿಗೂ ವಿಶ್ವಕರ್ಮನಾಗಿದ್ದನು. ಸುವರ್ಣಮಯವಾದ ಈ ದಿವ್ಯ ಗ್ರಹವನ್ನು ನಿರ್ಮಿಸಿದ ಆ ಮಯನು ಸಾವಿರ ವರ್ಷಗಳವರೆಗೆ ಮಹಾರಣ್ಯದಲ್ಲಿ ತಪಸ್ಸು ಮಾಡಿ ಬ್ರಹ್ಮನಿಂದ ಶುಕ್ರ ಪ್ರಣೀತವಾದ ಶಿಲ್ಪಶಾಸ್ತ್ರವೆಲ್ಲವೂ ತನಗೆ ಸ್ವಾಧೀನವಾಗುವಂತೆ ವರವನ್ನು ಪಡೆದನು. ಹೀಗೆ ಮಾಯಾ ಬಲಸಂಪನ್ನನಾಗಿಯೂ ಸಮಸ್ತ ಕಾಮಭೋಗಗಳನ್ನು ಸ್ವೇಚ್ಛೆಯಿಂದ ಪಡೆಯಬಲ್ಲ ಶಕ್ತಿಯುಳ್ಳವನಾಗಿಯೂ ಇದ್ದ ಆ ಮಯನು ಈ ಮಹಾವನದಲ್ಲಿಯೇ ಕೆಲವು ಕಾಲದವರೆಗೆ ಸುಖದಿಂದ ಇದ್ದನು. ಅವನು ದಾನವನಾಗಿದ್ದರೂ ಹೇಮೆ ಎಂಬ ಅಪ್ಸರ ಸ್ತ್ರೀಯಲ್ಲಿ ಸೇರಿದುದನ್ನು ನೋಡಿ ದೇವೇಂದ್ರನು ಕೋಪದಿಂದ ವಜ್ರಾಯುಧವನ್ನೆತ್ತಿ ಅವ ಆತನನ್ನು ಹೊಡೆದು ಕೊಂದನು. ಆಗ ಬ್ರಹ್ಮನು ಈ ಸರ್ವೋತ್ತಮವಾದ ವನವನ್ನು, ಇಲ್ಲಿನ ಶಾಶ್ವತ ಭೋಗಗಳನ್ನು, ಸುವರ್ಣಮಯವಾದ ಈ ದಿವ್ಯ ಗ್ರಹವನ್ನು ಹೇಮೆಗೆ ಕೊಟ್ಟು ಬಿಟ್ಟನು. ಎಲೈ ವಾನರೋತ್ತಮನೇ, ನಾನು ಮೇರು ಸಾವರ್ಣಿಯ ಮಗಳು, ನನಗೆ ಸ್ವಯಂಪ್ರಭೆಯೆಂದು ಹೆಸರು. ಆ ಹೇಮೆಯ ಮನೆ ಮೊದಲಾದ ಈ ಸಮಸ್ತ ವಸ್ತುಗಳನ್ನು ಈಗ ನಾನೇ ಇಲ್ಲಿದ್ದು ರಕ್ಷಿಸುತ್ತಿರುವೆನು. ನೃತ್ಯ ಗೀತಗಳಲ್ಲಿ ನಿಪುಣೆಯಾದ ಆ ಹೇಮೆಯು ನನಗೆ ಪ್ರಿಯ ಸಖಿಯು. ಅವಳು ಬೇರೆ ಯಾರಿಂದಲೂ ನನಗೆ ತಿರಸ್ಕಾರ ಉಂಟಾಗದಂತೆ ವರವನ್ನು ಕೊಟ್ಟಿರುವಳು. ಆದುದರಿಂದಲೇ ನಾನು ನಿರ್ಭಯಳಾಗಿ ಇದನ್ನು ಕಾಪಾಡುತ್ತಿರುವೆನು. ಎಲೈ ವಾನರೋತ್ತಮರೇ, ನೀವು ಇಲ್ಲಿಗೆ ಬಂದ ಕಾರ್ಯಾರ್ಥ ಇಲ್ಲಿಗೆ ಯಾವ ಕಾರ್ಯಾರ್ಥವಾಗಿ ಬಂದು ಯಾವ ಕಾರಣದಿಂದಾಗಿ ಸುತ್ತುತ್ತಿರುವಿರಿ? ಬೇರೊಬ್ಬರಿಗೂ ಪ್ರವೇಶಿಸಲ ಸಾಧ್ಯವಾದ ಈ ಮಹಾಬಿಲವನ್ನು ನೀವು ಹೇಗೆ ಕಂಡುಹಿಡಿದಿರಿ? ಮೊದಲು ಇಲ್ಲಿ ನೀವು ನಿಮಗೆ ಭಕ್ಷಣಯೋಗ್ಯಗಳಾದ ಫಲಮೂಲಗಳನ್ನು ತಿಂದು ತಿಳಿ ನೀರನ್ನು ಕುಡಿದು ನಿಮ್ಮ ಹಸಿವು ಬಾಯಾರಿಕೆಗಳನ್ನು ತೀರಿಸಿಕೊಂಡ ಮೇಲೆ ನಿಮ್ಮ ವೃತ್ತಾಂತವೆಲ್ಲವನ್ನೂ ನನಗೆ ತಿಳಿಸಬೇಕು ಎಂದಳು. ಇಲ್ಲಿಗೆ ಐವತ್ತೊಂದನೆಯ ಸರ್ಗವು ಸಮಾಪ್ತವಾದುದು. ನಮಸ್ತೆ ಶಾರದಾದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.